ಯೇಸುಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಈ ವಾರವೆಲ್ಲ ನಾವು ಮಾನಸಾಂತರದ ಜೀವಿತವನ್ನು ಕಂಡುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ ಪ್ರಿಯ. ಯಾಕಂದರೆ ಕ್ರೈಸ್ತರಲ್ಲಿ ಮುಖ್ಯವಾಗಿ ಮಾನಸಾಂತರದ ಜೀವಿತ ಇಲ್ಲದೇ ಇರುವುದನ್ನು ನಾವು ನೋಡಿಕೊಳ್ತೇವೆ. ಎಷ್ಟೋ ಸಂದರ್ಭ ಅನೇಕ ವಿಷಯಗಳಲ್ಲಿ ತಪ್ಪಾದಂಥ ಹೆಜ್ಜೆಗಳನ್ನಿಟ್ಟರು, ಅನೇಕ ವಿಷಯಗಳಲ್ಲಿ ದೇವರಿಗೆ ವಿರುದ್ಧವಾದಂಥ ವಿಷಯಗಳಲ್ಲಿ ಜೀವಿಸ್ತಾ ಇದ್ರು, ದೇವರನ್ನ ಅಲ್ಲಗಳಿತಾ ಇದ್ರು, ದೇವರ ನಾಮವನ್ನು ದೂಷಣೆಗೆ ಗುರಿ ಮಾಡ್ತಾ ಇದ್ರು. ಕ್ರೈಸ್ತರಲ್ಲಿ ಪ್ರಾಮುಖ್ಯವಾಗಿ ದೇವರ ಮಕ್ಕಳು, ಶಿಷ್ಯರು ಅಂದ್ಕೊಳ್ಳುವಂಥ ಈ ದೇವ ಜನರಲ್ಲಿ ಆ ಮಾನಸಾಂತರ, ದುಃಖ, ದೇವರ ವಿಷಯಗಳಲ್ಲಿ ನಾನು ತಪ್ಪು ಮಾಡಿದ್ದೇನೆಂಬ ಪಶ್ಚಾತ್ತಾಪ ಇಲ್ಲದೆ ಇರುವಂಥ ಒಂದು ಜೀವಿತವನ್ನು ನಾವು ಈಗ ನೋಡ್ತಾ ಇದ್ದೇವೆ ಪ್ರಿಯರೇ. ಈ ಕಾರಣ ನಾವು ಆ ವಿಷಯವನ್ನು ಕೂಲಂಕುಷವಾಗಿ ಆಳವಾಗಿ ತಿಳಿದುಕೊಳ್ಳುವುದು ಅಗತ್ಯ. ಯಾಕಂದರೆ ಅನೇಕ ಜನರು ನಾವು ದೇವರ ವಾಕ್ಯದಲ್ಲಿ ನೋಡ್ಕೊಳ್ತೇವೆ. ಸೌಲ, ಒಂದು ವೇಳೆ ಸೌಲ ಮೊದಲನೇ ಅರಸನಾಗಿರುವಂಥ, ಇಸ್ರಾಯೇಲರ ಮೊದಲನೇ ಅರಸನಾಗಿರುವ ಸೌಲ, ಆತನು ದೇವರ ವಿರುದ್ಧವಾಗಿ ತಪ್ಪಾದ ಹೆಜ್ಜೆಗಳನ್ನಿಟ್ಟರು ಸಮುವೇಲನಿಗೆ ಹೇಳ್ತಾ ಇದ್ದಾನೆ, ನಾನು ಯಾವ ಅಪರಾಧಗಳನ್ನು ಮಾಡಿಲ್ಲ, ನಾನು ದೇವರಿಗೆ ಯೋಗ್ಯವಾದವನಾಗಿ ಕಂಡು ಬಂದಿದ್ದೇನೆಂಬುದಾಗಿ 1 ಸಮುವೇಲ ಅಲ್ಲಿ 15ನೇ ಅಧ್ಯಾಯದಲ್ಲಿ ಆತನು ಮಾತನಾಡುವುದನ್ನು ನಾವು ನೋಡಿಕೊಳ್ತೇವೆ. ಅದೇ ರೀತಿಯಲ್ಲಿ ಏಸಾವ ಪ್ರಿಯರೇ, ಆತನು ಮಹಾ ಅಪರಾಧವನ್ನು ಮಾಡಿದ್ರು, ಆತನು ಭಯಂಕರವಾದ ದೇವದ್ರೋಹ ಮಾಡಿದ್ರು, ಆತನು ತನ್ನ ಒಂದು ತಪ್ಪನ್ನು ಅರಿವಿಕೆಯಲ್ಲಿ ಇರದೇ ಇರುವುದನ್ನು ನಾವು ನೋಡಿಕೊಳ್ತೇವೆ. ಇದೇ ರೀತಿಯಲ್ಲಿ ಅನೇಕ ದೇವ್ರ ಮಕ್ಕಳು ಈ ದಿವಸ ತಪ್ಪುಗಳನ್ನು ಮಾಡ್ತಾ ಇದ್ದರೂ ಅವರು ತಮ್ಮ ತಪ್ಪುಗಳನ್ನು ಅರಿಯದೇ ಇರುವಂಥ ಒಂದು ವ್ಯಕ್ತಿತ್ವಗಳನ್ನು ನಾವು ಈ ಲೋಕದಲ್ಲಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಆದರೆ ನಾವು ದೇವರು ನಮಗೆ ತೋರಿಸಿಕೊಡುವಂಥ ಅಸಹ್ಯವಾದ ಸಂಗತಿಗಳ ವಿಷಯದಲ್ಲಿ ನಾವು ದುಃಖ ಪಡುವವರಾಗಿ, ಆ ವಿಷಯಗಳಲ್ಲಿ ನಾವು ಬಹಳಷ್ಟು ಪಶ್ಚಾತ್ತಾಪವುಳ್ಳವರಾಗಿ, ಇದು ಕೆಟ್ಟದ್ದನ್ನು ತೊರೆದು ಬಿಟ್ಟು ಒಳ್ಳೆಯದನ್ನು ಹಿಡಿದುಕೊಳ್ಳುವುದಕ್ಕೆ ನಾವು ಕೈಯನ್ನು ಮುಂದೆ ಹಾಕಿದರೆ ನಾವು ನಿಜವಾಗ್ಲೂ ದೇವರಿಗೆ ಮಹಿಮೆಯನ್ನು ತರುವುದಕ್ಕೆ ಸಾಧ್ಯ ಪ್ರಿಯ. ಅದಕ್ಕಾಗಿ ನಾವು ಬಹಳ ಪ್ರಾಮುಖ್ಯವಾಗಿ ನಮ್ಮ ಹೃದಯದಲ್ಲಿ ಮಾನಸಾಂತರದ ಅಗತ್ಯತೆ ಅತಿ ಬಹಳ ಪ್ರಾಮುಖ್ಯ ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಒಂದು ವೇಳೆ ನಾವು ದಾವೀದನನ್ನು ನೋಡುವಾಗ, ಒಂದು ವೇಳೆ 51ನೇ ಕೀರ್ತನೆಯನ್ನು, 32ನೇ ಕೀರ್ತನೆಯನ್ನು, 39ನೇ ಕೀರ್ತನೆಯನ್ನು, ನೀವೆಲ್ಲ ಈ ಕೀರ್ತನೆ ಭಾಗಗಳನ್ನು, 38ನೇ ಕೀರ್ತನೆ, ಬಹಳಷ್ಟು ಕೀರ್ತನೆಗಳು ಅವುಗಳು ಮಾನಸಾಂತರದ ಕೀರ್ತನೆಗಳು. ಆತನಲ್ಲಿರುವ ಸಣ್ಣ ಸಣ್ಣ ತಪ್ಪುಗಳನ್ನು, ಸಣ್ಣ ಸಣ್ಣ ಅಪರಾಧಗಳನ್ನು ಗ್ರಹಿಸಿಕೊಂಡವನಾಗಿ 19ನೇ ಕೀರ್ತನೆ 12ನೇ ವಚನದಲ್ಲಿ, ಅಯ್ಯೋ ಕರ್ತನೆ, ನಾನು ಎಂಥ ಅಪರಾಧಿ, ಕರ್ತನೆ ನನ್ನಲ್ಲಿ ಅಡಗಿರುವಂಥ, ನಾನು ಅರಿಯದೇ ಇರುವಂಥ ಪಾಪಗಳನ್ನು ನನಗೆ ಗೋಚರಪಡಿಸು ಎಂಬುದಾಗಿ ಆ ಮಾನಸಾಂತರದ ಹೃದಯವನ್ನು ನಾವು ನೋಡಿಕೊಳ್ತೇವೆ. ಪ್ರಿಯ ದೇವಜನರೇ, ಯಾವ ದೇವರ ಮಕ್ಕಳಲ್ಲಿ ಆ ಮಾನಸಾಂತರದ ಹೃದಯ ಪ್ರವೇಶವಾಗ್ತದೋ ಅವನು ಮಾತ್ರವೇ ದೇವರಿಗೆ ಅತಿ ಸಮೀಪಸ್ಥನಾಗ್ತಾನೆ ಮತ್ತು ಒಂದು ರಕ್ಷಣೆಯ ಮಹಿಮೆಯ ಅನುಭವಗಳನ್ನು ಆತನು ಹೊಂದಿಕೊಳ್ಳುವುದಕ್ಕೆ ಸಾಧ್ಯ. ಮತ್ತು ಮಾನಸಾಂತರ ಆತನ ಜೀವಿತವನ್ನು ಸಂಪೂರ್ಣವಾಗಿ ಪ್ರಭಾವದಿಂದ ದೇವರ ಪ್ರಭಾವದ ಕಡೆಗೆ ನಡೆಸುವುದಕ್ಕೆ ಸಾಧ್ಯವಾಗ್ತದೆ. ಯಾಕಂದರೆ ಮಾನಸಾಂತರ ಅದು ಮನುಷ್ಯ ಆತ್ಮಿಕ ವ್ಯಕ್ತಿಯಲ್ಲಿ ಜೀವವನ್ನು ತರ್ತದೆ ಎಂಬುದಾಗಿ ನಾವು ನೋಡ್ಕೋತೇವೆ. ಒಂದು ವೇಳೆ 2 ಕೊರಿಂಥ 7ನೇ ಅಧ್ಯಾಯದ 9-10ನೇ ವಚನವನ್ನು ನಾವು ನೋಡುವಾಗ, ನಿಮಗೆ ದುಃಖವಾಯಿತೆಂದು ನಾನು ಸಂತೋಷ ಪಡದೆ ನೀವು ದುಃಖಪಟ್ಟು ಬೇರೆ ಮನಸ್ಸನ್ನು ಹೊಂದಿದ್ದಕ್ಕಾಗಿ ಸಂತೋಷ ಪಡುತ್ತೇನೆ. ನೀವು ದೇವರ ಚಿತ್ತಾನುಸಾರವಾಗಿ ದುಃಖಿಸಿದ್ರಿಂದ ನಮ್ಮಿಂದ ಯಾವುದರಲ್ಲಿಯೂ ನಷ್ಟವಾಗಲಿಲ್ಲವಲ್ಲ. ದೇವರ ಚಿತ್ತಾನುಸಾರವಾದಂಥ ದುಃಖ ಮಾನಸಾಂತರವನ್ನು ಉಂಟು ಮಾಡಿ ರಕ್ಷಣೆಗೆ ಕಾರಣವಾಗಿದೆ. ಆ ಮಾನಸಾಂತರದಲ್ಲಿ ಪಶ್ಚಾತ್ತಾಪಕ್ಕೆ ಆಸ್ಪದವಿಲ್ಲ, ಆದರೆ ಲೋಕದಲ್ಲಿರುವಂಥ ದುಃಖ ಮರಣವನ್ನುಂಟು ಮಾಡುತ್ತದೆ. ನೀವು ದೇವರ ಚಿತ್ತಾನುಸಾರ ಪಟ್ಟ ದುಃಖ ನಿಮಗೆ ತಹತಹವನ್ನು ಉಂಟು ಮಾಡುತ್ತದೆ. ನೋಡ್ರಿ ಪ್ರಿಯರೇ, ಎಂಥ ತಹತಹವನ್ನು ಉಂಟು ಮಾಡುವಂತಹದ್ದಾಗಿದೆ ಮಾನಸಾಂತರ. ಅದು ನಮ್ಮ ಜೀವಿತದಲ್ಲಿ ಬೇರೆ ಒಂದು ವ್ಯಕ್ತಿತ್ವವನ್ನು ಕೊಡುವಂಥದ್ದಾಗಿದೆ. ಮಾನಸಾಂತರ ನಮ್ಮಲ್ಲಿ ನಷ್ಟವನ್ನು ತೆಗೆದುಕೊಂಡು ಬರುವುದಿಲ್ಲ. ಮಾನಸಾಂತರ ನಮಗೆ ರಕ್ಷಣೆಯನ್ನು ತರ್ತದೆ. ಮಾನಸಾಂತರ ನಮ್ಮಲ್ಲಿ ಜೀವವನ್ನು ಉಂಟು ಮಾಡಿ ತಹತಹ ಅಂದರೆ ಮಹಿಮೆಯ ಪ್ರಭಾವದ ಜೀವಿತವನ್ನು ಅದು ಕೊಡ್ತದೆ ಎಂಬುದಾಗಿ ನಮಗೆ ನೋಡ್ತೇವೆ ಪ್ರಿಯರೇ. ಈ ಕಾರಣ ಒಬ್ಬ ಆತ್ಮಿಕ ವ್ಯಕ್ತಿಯಲ್ಲಿ ಮಾನಸಾಂತರದ ಅಗತ್ಯ ಬಹಳಷ್ಟು ಪ್ರಿಯರೇ. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ಕರ್ತನ ಸನ್ನಿಧಾನದಲ್ಲಿ ಮಾನಸಾಂತರದೊಡನೆ ನಮ್ಮನ್ನು ತಗ್ಗಿಸಿಕೊಂಡು, ಕರ್ತನೆ ನನ್ನಲ್ಲಿ ಬೇರೆ ಹೃದಯವನ್ನು ಕೊಡು, ನಿನಗೆ ವಿರುದ್ಧವಾಗಿ ಜೀವಿಸುವಂಥ ಯಾವುದಾದ್ರೂ ಕ್ಷೇತ್ರಗಳು ನನ್ನ ಕಡೆ ಇದ್ದರೆ ಅವುಗಳನ್ನು ಗೋಚರಪಡಿಸು ಎಂಬುದಾಗಿ ದುಃಖ ಪಡುತ್ತಾ ದೇವರ ಸನ್ನಿಧಾನದಲ್ಲಿರೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.